ಈದ್ ಮಿಲಾದ್ ಹಾಗೂ ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಎಸ್ಪಿ ಮಿಥುನ್ ಕುಮಾರ್ ನೇತೃತ್ವದಲ್ಲಿ ಶಿವಮೊಗ್ಗ ನಗರದ ಗಾಂಧಿ ಬಜಾರ್ ಸುನ್ನಿ ಜಾಮಿಯಾ ಮಸೀದಿಯಲ್ಲಿ ಶಾಂತಿ ಸಭೆ ನಡೆಸಿದರು. ಇದೇ ಪವಿತ್ರವಾದ ಸ್ಥಳದಲ್ಲಿ ಮೂರನೇ ವರ್ಷ ಈದ್ ಮಿಲಾದ್ ಸಂಬಂಧ ಸಭೆ ನಡೆಯುತ್ತಿರುವುದು ತುಂಬಾ ಖುಷಿಯ ವಿಚಾರವಾಗಿರುತ್ತದೆ. ಈ ವರ್ಷ ಪ್ರವಾದಿ ಮೊಹಮ್ಮದ್ ರವರ ಸಾವಿರದ ಐನೂರನೇ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲು ಸದಾವಕಾಶ ಬಂದಿರುತ್ತದೆ. ಹಾಗೆಯೇ ಗಣಪತಿ ಹಬ್ಬ ಜೊತೆ ಜೊತೆಗೆ ಈದ್ ಮಿಲಾದ್ ಹಬ್ಬವನ್ನ ಆಚರಣೆ ಮಾಡಲು ಅವಕಾಶ ಸಿಕ್ಕಿರುವುದು ಸಹ ಒಂದು ವಿಶೇಷವಾದ ಸಂದರ್ಭ.
ಪ್ರವಾದಿ ಮುಹಮ್ಮದ್ ರವರ ಮಾತಿನ ರೀತಿ ನಮ್ಮ ಸಂಬಂಧಗಳನ್ನ ನಾವು ಸರಿಪಡಿಸಿಕೊಳ್ಳಬೇಕು. ಎಲ್ಲರ ಜೊತೆಗೆ ನಾವು ಸಂ ಸಂಯಮದಿಂದ ಇರಬೇಕು. ಮನೆಯವರು, ಮಕ್ಕಳು, ಕುಟುಂಬಸ್ಥರು, ಪೋಷಕರು, ನೆರೆಹೊರೆಯವರು, ಅನ್ಯ ಧರ್ಮೀಯರೊಂದಿಗೆ ನಾವು ಒಳ್ಳೆಯ ಸಂಬಂಧ ಹೊಂದಿರಬೇಕು. ಇದನ್ನ ಯಥಾವತ್ತಾಗಿ ಪಾಲನೆ ಮಾಡುವ ಅವಕಾಶ ಈ ವರ್ಷವೂ ಸಹ ನಮಗೆ ಒದಗಿ ಬಂದಿರುತ್ತದೆ. ಈ ರೀತಿ ವರ್ಷದ ಸನ್ನಿವೇಶವನ್ನ ನೋಡಲಾಗಿ ಸಮಾಜಕ್ಕೆ ಒಳ್ಳೆಯದಾಗೋದಾದ್ರೆ ಹಾಗೂ ಶಾಂತಿ ಸುವ್ಯವಸ್ಥೆಯ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಿನಿಂದ ಮುಂದೆ ಸಾಗೋಣ. ಸಮಾಜದ ಜನತೆಯು ತುಂಬಾ ಪ್ರಜ್ಞಾವಂತ ಪ್ರಜೆಗಳು. ಆದ್ದರಿಂದ ನಾವು ನಮ್ಮ ಜವಾಬ್ದಾರಿಗಳನ್ನ ಅರಿತು ನಡೆಯೋಣ ಎಂದು ಎಸ್ಪಿ ಮಿಥುನ್ ಕುಮಾರ್ ಹೇಳಿದರು. ಬೇರೆ ಯಾವುದೇ ಒಂದು ಸ್ಥಳದಲ್ಲಿ ಯಾವುದೇ ಘಟನೆಗಳು ನಡೆದಾಗ ಅದನ್ನ ಮತ್ತೆಲ್ಲೋ ಜರುಗಿದೆ ಎಂದು ಬಿಂಬಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಸಾಮಾಜಿಕ ಜಾಲತಾಣಗಳಾದ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಇತರೆ ಸಂವಹನ ಮಾಧ್ಯಮಗಳಲ್ಲಿ ಬರುವ ಎಲ್ಲ ವಿಚಾರಗಳನ್ನ ಏಕಾಏಕಿ ನಂಬಬೇಡಿ. ಇದರ ಸತ್ಯಾಸತ್ಯತೆಯನ್ನ ಅರಿಯುವ ಮುನ್ನ ಇತರರಿಗೆ ಶೇರ್ ಅಥವಾ ಫಾರ್ವರ್ಡ್ ಮಾಡಬೇಡಿ. ಯಾರೋ ಕಿಡಿಗೇಡಿಗಳು ತಪ್ಪಾದ ವಿಚಾರವನ್ನ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಜನರಿಗೆ ಶೇರ್ ಮಾಡಿ ಕಿಡಿಗೇಡಿತನ ಮಾಡುತ್ತಾರೆ. ಆದ್ದರಿಂದ ಸತ್ಯಾಸತ್ಯತೆಯನ್ನ ತಿಳಿದು ವ್ಯವಹರಿಸೋಣ. ನಿಮ್ಮೊಂದಿಗೆ ಪೊಲೀಸ್ ಇಲಾಖೆಯು ಸದಾಕಾಲ ಇರಲಿದೆ ಎಂದರು. ಈ ಬಾರಿ ಶಿವಮೊಗ್ಗ ಜಿಲ್ಲಾ ಜಿಲ್ಲೆಯಾದ್ಯಂತ ಡಿಜೆಯನ್ನು ನಿಷೇಧಿಸಲಾಗಿರುತ್ತದೆ. ಆದ್ದರಿಂದ ಎಲ್ಲರೂ ಆದೇಶದನ್ವಯ ಸಾಗೋಣ. ಬಂಟಿಂಗ್ಸ್ ಮತ್ತು ಬ್ಯಾನರ್ಗಳನ್ನು ಅಳವಡಿ ಅಳವಡಿಸುವಾಗ ಎಲ್ಲರೂ ಕೂಡ ಒಂದೇ ನಿಯಮವಿರುತ್ತದೆ ಎಂದರು. ಸಮಾಜದಲ್ಲಿ ಶಾಂತಿ ಕಾಪಾಡುವುದು, ಸೌಹಾರ್ದತೆಯಿಂದ ಮುಂದೆ ಸಾಗುವುದು ನಮ್ಮ ಮೂಲ ಉದ್ದೇಶವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲೆಯಾದ್ಯಂತ ನೂರ ಒಂಬತ್ತು ಜನ ಕಿಡಿಗೇಡಿಗಳ ವಿರುದ್ಧ ಗಡೀಪಾರು ಕ್ರಮ ಕೈಗೊಂಡಿದೆ ಎಂದರು.
ಹಬ್ಬದ ಆಚರಣೆಗೆ ಸೂಕ್ತ ಬೆಳಕಿನ ವ್ಯವಸ್ಥೆ, ಸಿಸಿಟಿವಿ ಕ್ಯಾಮೆರಾಗಳು, ಬ್ಯಾರಿಕೇಡಿಂಗ್ ನಂತಹ ಅಗತ್ಯ ವ್ಯವಸ್ಥೆಯನ್ನ ಮಾಡುವ ಸಂಬಂಧ ಎಲ್ಲ ರೀತಿಯ ಕ್ರಮ ಕೈಗೊಳ್ಳಲಾಗಿರುತ್ತದೆ. ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲು ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತವು ಸನ್ನದ್ಧವಾಗಿದ್ದು ಎಲ್ಲ ರೀತಿಯ ಸಹಕಾರವನ್ನ ನೀಡುತ್ತೇವೆ. ಪೊಲೀಸ್ ಇಲಾಖೆಯು ಸುರಕ್ಷತೆಯ ದೃಷ್ಟಿಯಿಂದ ಸಾವಿರ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲು ಕ್ರಮ ಕೈಗೊಂಡಿದೆ. ಹೆಣ್ಣು ಮಕ್ಕಳು, ಸಣ್ಣ ಮಕ್ಕಳು ಹಾಗೂ ಸಾರ್ವಜನಿಕರ ರಕ್ಷಣೆಯ ದೃಷ್ಟಿಯಿಂದ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಕಾನೂನಿನ ಪ್ರಕಾರ ನಾವೆಲ್ಲರೂ ಒಂದೇ, ಕಾನೂನಿಗೆ ಗೌರವ ನೀಡೋಣ, ಆದೇಶಗಳನ್ನ ಪಾಲನೆ ಮಾಡೋಣ, ವಿಜೃಂಭಣೆಯಿಂದ ಹಬ್ಬ ಆಚರಿಸೋಣ ಎಂದು ಹೇಳಿದರು.